Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತೇನಪ್ಪ ಬೆಳಗ್ಗೆ ಬೆಳಗ್ಗೆನ ಬಟ್ಟೆ ಒಗಿತಾ ಇದ್ದಾರೆ, ಅದನ್ನು ವೀಡಿಯೋ ಮಾಡ್ತಾಯಿದ್ದೀನಿ ಅನ್ಕೊಂಡಿದ್ದೀರಾ. ಈಗ 8 ಗಂಟೆಗೆ ಬಟ್ಟೆ ಒಗಿತಾ ಇದ್ದೀನಿ. ಯಾಕಂದರೆ ಇವತ್ತು ನನ್ನ ಮಗಳನ್ನ ಬಿಟ್ಟು ಬರೋಕ್ಕೆ ಹೋಗ್ಬೇಕು. ಅದಕ್ಕೆ ಎಲ್ಲ ಕೆಲಸ ಮಾಡ್ಕೊಂಡು ಬೇಗ ನಮ್ಮ ಮನೆಯವ್ರ ಜೋಡಿನ ನಾವು ಇದಕ್ಕೆ ಬಸ್ ಸ್ಟ್ಯಾಂಡ್ಗೆ ಹೋದ್ರೆ ಅನ್ಕೊಂಡಿದ್ದೀವಿ. ಮತ್ತೆ ಇಲ್ಲಾಂದ್ರೆ ಇವಾಗ ಬೈರಿದೇವ್ರ ಕೊಪ್ಪದ ಮಠ ನಡ್ಕೊಂತ ಹೋಗ್ಬೇಕಲ್ಲ, ಅದಕ್ಕಾಗಿ ಬಟ್ಟೆ ಒಗೆದು ಸ್ನಾನ ಮಾಡಿ ರೆಡಿಯಾಗಿ ಹೋಗ್ಬೇಕು. ಈಗ ನನ್ನ ಮಗಳೆಲ್ಲ ರೆಡಿ ಆಗ್ಯಾಳ, ನಾನು ಬಟ್ಟೆ ಒಗೆದು ಸ್ನಾನ ಮಾಡಿ ರೆಡಿ ಆಗೋದು. ನೋಡಿರಿ ಫ್ರೆಂಡ್ಸ್, ಈಗ ರೆಡಿಯಾಗಿ ಬಂದ್ವಿ. ನಿಮಗೆ ಆಮ್ಯಾಗಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅವಸರ ಅವಸರ ಬಿಡ್ತು ಭಾಳ, ಹಂಗಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಈಗ ಬಂದು ಬಸ್ನಾಗ ಕೂತ್ಕೊಂಡ್ಮೇಲೆ ವೀಡಿಯೋ ಮಾಡಕ್ಕೆ ಕುಂತೀವಿ. ನಮ್ಮ ಮನೆಯವ್ರು ಬಂದು ಬಸ್ ಸ್ಟ್ಯಾಂಡ್ನಾಗ ಬಿಟ್ಟು ಹೋದರು. ನೋಡಿ, ಅಲ್ಲಿ ಲೇಟ್ ಆಗಿದ್ದಕ್ಕೆ ಟಿಫನ್ ಸತ್ಗೂ ತಿನ್ನೋಕ್ಕಾಗಲಿಲ್ಲ. ಪಡ್ಡು ಮಾಡಿದ್ದೆ ಇವತ್ತು, ನನ್ನ ಮಗಳು ಫೇವ್ರೇಟ್ ಅಂತಂದೇಳಿ. ಆಕಿಗೆ ಪಡ್ಡು ದೋಸೆ ಅಂದ್ರೆ ಇಷ್ಟ. ಹಾಗಾಗಿ ಪಡ್ಡನ್ನ ಬಾಕ್ಸಿಗೆ ಕಟ್ಕೊಂಬಂದು ಇಲ್ಲೇ ಬಸ್ನೇ ತಿನ್ಕೊಂತ ಹೋಗ್ತಾ ಇದೀವಿ ನೋಡಿರಿ ಪಡ್ಡನ್ನ. ಬನ್ನಿ ನೀವು ಟಿಫನ್ ಮಾಡಿ. ಇವತ್ತು ಆಕಿನ ಬಿಡಕ್ಕೆ ಹೋಗ್ತಾ ಇದ್ದೀವಿ. ಇದು ಗದಗ ನೋಡಿ, ಗದಗ ಬಂದ್ವಿ ಆಗಲೇ. ಈಗ ಹಾಸ್ಟೆಲ್ಗೂ ಬಂದ್ವಿ ನೋಡಿ. ಯಪ್ಪ, ಆಕಿನ ಬಿಟ್ಟು ಈಗ ಮತ್ತೆ ಆಲ್ರೆಡಿ ವಾಪಸ್ ಹೋಗ್ತಾ ಇದ್ದೀವಿ ನೋಡಿ. ತುಂಬ ಬೇಜಾರು ಅಂದ್ರೆ ಬೇಜಾರಾಗ್ತಾ ಇದೆ ನೋಡಿ. ಆಕೆ ಹಾಸ್ಟೆಲು ಬಿಟ್ಟು ಹೋಗ್ತಾ ಇದ್ದೀನಿ. ಇಷ್ಟು ದಿನ ಇದ್ಲು, ಈಗ ಒಳ್ಳೆ ಮತ್ತೆ ಹೋಗ್ಬೇಕಂದ್ರೆ ಬೇಜಾರ. ಬಿಟ್ಟು ಹೋಗುವಾಗ ಅಷ್ಟು ಬೇಜಾರಾಯ್ತು. ಒಂದು ರೀತಿ ಆಕಿ ಅಡ್ಜಸ್ಟ್ ಆಗ್ಬಿಟ್ಟಿರ್ತೀನಿ. ಮತ್ತೆ ಆಕೆ ಬಂದು ಹೋದ ತಕ್ಷಣ ಈಗ ನೋಡಿರಿ ಮತ್ತೆ ಬಸ್ನಾಗ ಒಳ್ಳೆ ರಿಟರ್ನ್ ಹೋಗುವಾಗ ವೀಡಿಯೋ ಮಾಡ್ತಾಯಿದ್ದೀನಿ. ಇವ್ರು ಬಂದ ಹೋದ ತಕ್ಷಣ ಯಾಕನ ಬಂದು ಹೋಗಾರಪ್ಪ ಅನ್ನಂಗೆ ಆಗ್ಬಿಡ್ತೈತಿ. ಇನ್ನೊಂದಿಟ್ಟು ಮನ್ಸಿಗೆ ಭಾಳ ಬೇಜಾರಾಗ್ಬಿಡ್ತೈತಿ. ಹಂಗೆ ಮರ್ತಿರ್ತೀನಿ. ಮತ್ತೆ ಬಂದು ಮತ್ತೆ ಒಂದು ಸ್ವಲ್ಪ ದಿನ ಇದ್ದು ಹೋದ ತಕ್ಷಣ ಮತ್ತೆ ಮನ್ಸಿಗೆ ಬೇಜಾರು. ನಮ್ಮ ರೇಣು ಆರಾಮಾಗಲಿ, ಎಲ್ಲ ಎಕ್ಸಾಮ್ ಎಲ್ಲ ಚೆನ್ನಾಗಿ ಬರಲಿ ಅಂತಂದೇಳಿ ಎಲ್ಲರೂ ಆಶೀರ್ವಾದ ಮಾಡಿ ಫ್ರೆಂಡ್ಸ್. ನಿಮ್ಮೆಲ್ಲ ಆಶೀರ್ವಾದ ನನ್ನ ಮಗಳ ಮೇಲೆ ಇರಲಿ. ಇಲ್ಲಿ ನೋಡಿ ಉಡ್ಚಮ್ಮನ ದೇವಸ್ಥಾನ ಅಂತ ಐತಿ, ಅಲ್ಲಿ ಕಾಣುವ ದೂರದಿಂದ ಕಾಣ್ತೈತೆ ಅಲ್ಲಿ ನಿಮಗೆ, ಇಲ್ಲಿ ಹಾಸ್ಟೆಲ್ ಹತ್ರ ನೋಡಿ ಫ್ರೆಂಡ್ಸ್. ಈಗ ಬಂದ್ವಿ ಹುಬ್ಳಿಗೆ. ನಮ್ಮ ಮನೆಯವ್ರು ವೇಟ್ ಮಾಡ್ತಾ ಇದ್ರು ಇಲ್ಲಿ ಕಾಲೇಜ್ ಮುಗಿಸ್ಕೊಂಡು. ಇವತ್ತು ಕಾಲೇಜ್ ಮುಗಿಸಿ ನನ್ನ ಸಲ ಕಾಯ್ತಾ ಇದ್ರು. ಇವತ್ತು ಶನಿವಾರ ಎಲ್ಲ ಹಾಫ್ ಡೇ ಇತ್ತು ಅವ್ರ ಕಾಲೇಜು. ನಾನು ಬಂದೆ ಹಂಗೆ ಮಧ್ಯಾಹ್ನ. ಇವತ್ತು ಭಾಳ ಬಿಸಿಲೈತೆ ಅಂತಂದೇಳಿ ಅವ್ರ ಕಾಲೇಜ್ ಹತ್ರನೇ ಒಂದು ಜ್ಯೂಸ್ ಸೆಂಟ್ರ್ ಐತಿ, ಜ್ಯೂಸ್ ಕುಡ್ದು ಹೋಗೋಣ ಅಂತ ಇಲ್ಲಿ ಜ್ಯೂಸ್ ಸೆಂಟ್ರಿಗೆ ಬಂದೀವಿ ನೋಡಿರಿ. ನಾನು ಫ್ರೂಟ್ ಸಲಾಡ್ ಹೇಳೀನಿ, ಅವ್ರು ಜ್ಯೂಸ್ ಹೇಳ್ಯಾರ ನೋಡಿ ಫ್ರೆಂಡ್ಸ್. ಇದೆ fruit salad with ice cream 60 ರೂಪಾಯಿ. ಇದು ಜ್ಯೂಸು 60 ರೂಪಾಯಿ.
ಮಸ್ಕ್ ಮೆಲನ್ ಜ್ಯೂಸ್ ತೊಗೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಈಗ ಮನೆಗೆ ಬಂದ್ವಿ. 4 ಗಂಟೆ ಆಗೈತಿ ಈಗ ಮನೆಗೆ ಬಂದಾಗ. ರೇಣುನ ಬಿಟ್ಟು ಮನೆಗೆ ಬಂದ್ವಿ. ಅಲ್ಲಿ ನಮ್ಮ ಮನೆಯವರು ವಿದ್ಯಾನಗರಕ್ಕೆ ಬಾ ಅಂತ ಹೇಳಿದರು. ನಾನು ಅಲ್ಲಿಂದ ವಿದ್ಯಾನಗರಕ್ಕೆ ಬಂದೆ ಸೀದಾ. ಬಸ್ ಸಿಕ್ತು, ಹಂಗಾಗಿ ಮತ್ತೆ ಯಾಕೆ ಬರ್ತೀನಿ, ನಾನು ಅಲ್ಲಿಗೆ ಬರ್ತೀನಿ ಅಂದೆ. ವಿದ್ಯಾನಗರಕ್ಕೆ ಬಂದೆ, ಅಲ್ಲಿ ವೇಟ್ ಮಾಡ್ತಾಯಿದ್ರು ಅವರು. ಇವತ್ತು ಹಾಫ್ ಡೇ ಅಲ್ಲ, ಶನಿವಾರ, ಡ್ಯೂಟಿ ಮುಗ್ಸ್ಕೊಂಡು ವೇಟ್ ಮಾಡ್ತಾಯಿದ್ರು. ಹಂಗೆ ಅಲ್ಲೇ ಅವ್ರ ಕಾಲೇಜ್ ಹತ್ರ ಒಂದು ಜ್ಯೂಸ್ ಸೆಂಟ್ರ್ ಇತ್ತು, ಜ್ಯೂಸ್ ಎಲ್ಲ ಕುಡಿದು ಬಂದ್ವಿ. ರೇಣುನ ಬಿಟ್ಟು ಬಂದೀನಿ. ತುಂಬ ಅಂದರೆ ತುಂಬ ಬೇಜಾರಾಗ್ತಾಯಿದೆ ಫ್ರೆಂಡ್ಸ್. ನಮ್ಮ ರೇಣು ಇದ್ಲು, ಮನೆಯೆಲ್ಲ ಎಷ್ಟು ಗಲಾಟೆ, ಎಷ್ಟು ಜೋಡಿ ಮಾತಾಡ್ಕೊಂತ ಖುಷಿ ಖುಷಿಯಿಂದ ಇದ್ದೆ. ಮತ್ತು ಇನ್ನು ನಾಳೆಯಿಂದ ಒಬ್ಬಾಕೆ ಅಲ್ಲಪ್ಪ ಮನ್ಯಾಗ ಅಂತ ತುಂಬ ಬೇಜಾರಾಗ್ತಾಯಿದೆ. ಅವಳಿದ್ರೆ ಮನೆ ಏನೋ ಒಂಥರ ಗಲಾಟೆ ಅನ್ಸತಿ, ಹಂಗೆ ಒಂಥರ ಮನೆಯೆಲ್ಲ ಲಕ್ಷಣ ಅನ್ಸತಿ. ನಮ್ಮ ಮನೆಯವರು ಬೆಳಗ್ಗೆ ಡ್ಯೂಟಿಗೆ ಹೋಗ್ಬಿಡ್ತಾರೆ, ನಾನು ಒಬ್ಬಳೇ ಆಗ್ಬಿಡ್ತೀನಲ್ಲ. ಅವಳು ನಾನು ಕೂಡಿದ್ರೆ ಹೆಂಗೆ ಟೈಮ್ ಪಾಸ್ ಆಕತಿ, ಎಷ್ಟು ಚಂದ ಇದು ಮಾಡ್ತಿರ್ತೀವಿ ಇಬ್ಬರು. ಇವಾಗ ಬಿಟ್ಟು ಬಂದದಕ್ಕೆ ಬರುವಾಗ ಒಬ್ಬಳೇ ಬಂದೆಲ್ಲ, ತುಂಬ ಬೇಜಾರಾಗ್ಬಿಡ್ತು. ಅತ್ತು ಬಿಟ್ಟೆ ನಾನು ಬೇಜಾರು ಮಾಡ್ಕೊಂಡು. ಅದ್ರಾಗ ಈ ಸಲ ಭಾಳ ದಿನ ಇದ್ಲು ಬಂದು, ಆರಾಮಿಲ್ಲ ಅಂತಂದೇಳಿ. ಹಾಗಾಗಿ ತುಂಬ ಬೇಜಾರಾಯಿತು ಫ್ರೆಂಡ್ಸ್. ಇನ್ನೊಂದು 2 ತಿಂಗಳಾಗಿ ಎಕ್ಸಾಮ್ ಮುಗ್ಸ್ಕೊಂಡು ಬಂದ್ಬಿಡ್ತಾಳೆ, ಮತ್ತು ಆಮ್ಯಾಗ ಆರಾಮಿರ್ತಾಳೆ ಒಂದು 2-3 ತಿಂಗಳು. ಒಂದು 2 ತಿಂಗಳ ದೇವ್ರ ಆರಾಮ ಆರೋಗ್ಯ ಎಲ್ಲ ಚೆನ್ನಾಗಿ ಇಟ್ಕೊಂಡು ಕಾಪಾಡ್ಕೊಂಡು ಚೆನ್ನಾಗಿ ಎಕ್ಸಾಮ್ ಬರಲಿ ಅಂತ ಬೇಡ್ಕೊತೀನಿ. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ನಮಸ್ಕಾರ.